Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ನೋಡಿ ಬನ್ನಿ, ಮಸ್ತಾಗಿರುವಂಥ ಒಂದು ಮಸಾಲ ಅಕ್ಕಿ ರೊಟ್ಟಿ ತೊಗೊಂಬಂದಿದ್ದೀನಿ. ಮತ್ತು ಈ ಥರ ಅಕ್ಕಿ ರೊಟ್ಟಿ ನೀವು ಎಲ್ಲೂ ತಿಂದಿಲ್ಲ ಅನ್ಕೋತೀನಿ. ಯಾಕೆ ಹೇಳಿ, ರವೆಯಿಂದ ಮಾಡಿರೋದು. ರವೆ ಮಿಕ್ಸ್ ಮಾಡಿದ್ದೀನಿ ಅಕ್ಕಿ ಹಿಟ್ಟಲ್ಲಿ, ಮತ್ತು ಸೊಪ್ಪು, ವೆರೈಟಿ ಆಫ್ ಸೊಪ್ಪು ಹಾಕಿ ಸಾಫ್ಟ್ ಆದ ಮತ್ತು ತುಂಬ ಟೇಸ್ಟಿಯಾದ, ಮೇಲ್ಗಡೆ ಎಲ್ಲ ಕ್ರಿಸ್ಪಿ, ಒಳಗಡೆ ಎಲ್ಲ ಸಾಫ್ಟ್ ಆದಂಥ ಮಸಾಲ ಅಕ್ಕಿನ ರೆಸಿಪಿ ತೊಗೊಂಬಂದಿದ್ದೀನಿ. ಅದ್ರ ಜೊತೆ ಒಂದು ಹುಳಿ ಹುಳಿ ಖಾರ ಖಾರವಾಗಿರುವಂಥ ಟೊಮೊಟೊ ಚಟ್ನಿ ತೊಗೊಂಬಂದಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ, ಒಂದು ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಚಟ್ನಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಟೊಮೊಟೊ ಚಟ್ನಿ ಸಿಂಪಲಾಗಿ ಮಾಡ್ಕೋಬೋದು, ತುಂಬಾ ಸಿಂಪಲ್ಲು, ಜಾಸ್ತಿ ಸಾಮಾನು ಹತ್ತೋದಿಲ್ಲ. ನೋಡಿ, ಒಂದರಲ್ಲಿ ಎರಡು ಪೀಸ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಚೆನ್ನಾಗಿ ತೊಳೆದ್ಬಿಟ್ಟು ನೋಡಿ ಚೆನ್ನಾಗಿ, ಮತ್ತು ಕಗ್ಗಿರೋದು ತೊಗೋಬೋದು, ಅಂದರೆ ರಾ ಟೊಮೊಟೊ ತೊಗೋಬೋದು, ಮತ್ತು ಹಣ್ಣಿರೋದು ತೊಗೋಬೋದು. ಇದಕ್ಕೆ ಯಾವುದಾದ್ರೂ ನಡೆಯುತ್ತೆ. ಎಣ್ಣೆಯಲ್ಲಿ ಈ ಥರ ಉಲ್ಟಾನ ಹಾಕಿಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಸಖತ್ತಾಗಿರುತ್ತೆ. ಮತ್ತು ರೊಟ್ಟಿಗೆ ಚಪಾತಿಗಂತೂ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್ ಇದು. ನೋಡಿ, ಒಂದು ದೊಡ್ಡ ಗಡ್ಡೆ ಆಗೋಷ್ಟು ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನೇ ಮೇನ್ ಇದಕ್ಕೆ. ತುಂಬ ರುಚಿಯಾಗಿ, ತುಂಬ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಕೊಡೋದಿದ್ರೆ ಸ್ವಲ್ಪ ಖಾರ ಕಮ್ಮಿ ಮಾಡಿ ನೋಡ್ಕೊ. ಈ ಥರ ಚೆನ್ನಾಗಿ ಉಲ್ಟಾ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಒಂದು ಐದರಿಂದ ಹತ್ತು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಮೇಲೆ ಎಲ್ಲ ಸಿಪ್ಪೆನೂ ಉಚ್ಚುತ್ತೆ, ಮತ್ತು ಚೆನ್ನಾಗಿ ಕೆಳಗೆ ಸ್ವಲ್ಪ ರೋಸ್ಟ್ ಆದಂಗೂ ಆಗುತ್ತೆ. ತುಂಬ ಸಖತ್ತಿರುತ್ತೆ ಟೊಮೊಟೊ ಚಟ್ನಿ. ಮಾಡೋದಂತೂ ಮರಿಬೇಡಿ. ನೋಡಿ, ಮೇಲ್ಗಡೆ ಅದೆಲ್ಲ ಈ ಥರ ಸಿಪ್ಪೆನ ತಗೊಂಬಿಡ್ಬೇಕು ಒಂದು ಕ್ಲಿಪ್ ಸಹಾಯದಿಂದ. ಎಲ್ಲನೂ ಬರುತ್ತೆ ನೀಟಾಗಿ. ಒಂದು ಹತ್ತು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಬಿಟ್ರೆ ಟೊಮೊಟೊ ಮೇಲಿನ ಸಿಪ್ಪೆ ಎಲ್ಲ ಬರುತ್ತೆ, ಕೆಳಗಡೆ ಎಲ್ಲ ಸೀದೋ ಥರ ಇರುತ್ತೆ, ಸ್ಮೋಕಿ ಸ್ಮೆಲ್ ಥರ ಬರುತ್ತಲ್ವ, ತುಂಬಾ ಟೇಸ್ಟಿಯಾಗಿರುತ್ತೆ ಈ ಚಟ್ನಿ. ಬಿಳಿ ರೊಟ್ಟಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ, ಮಸಾಲೆ ರೊಟ್ಟಿ ಜೊತೆ, ಚಪಾತಿ ಜೊತೆ, ಈ ದೋಸೆ ಜೊತೆ ಈ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೇನು ಜಾಸ್ತಿ ಸಾಮಗ್ರಿಗೂ ಹತ್ತೋದಿಲ್ಲ. ನೋಡಿ, ಎಲ್ಲ ಸಿಪ್ಪೆ ತೆಗೆದು ಅಲ್ಲೇ ಗ್ಯಾಸ್ ಮೇಲೇ ಪಾತ್ರೆ ಮೇಲೇ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಪೂರ್ತಿ ನೈಸಾಗಿ ಮಾಡ್ಕೋಬೇಡಿ, ಸ್ವಲ್ಪ ತರಿ ತರಿಯಾಗಿರಬೇಕು. ಅಲ್ಲಿ ಇಲ್ಲಿ ಟೊಮೊಟೊ ಬೆಳ್ಳುಳ್ಳಿನೂ ಒಂದರಲ್ಲಿ ಎರಡರಿಂದ ಮೂರು ಪೀಸ್ ಆಗಬೇಕಷ್ಟೇ, ಅಷ್ಟೇ ಮ್ಯಾಶ್ ಮಾಡ್ಕೊಳ್ಳಿ. ಇದಕ್ಕೆ ಎಷ್ಟು ಬೇಕು ನಿಮ್ಗೆ ಖಾರ ತಕ್ಕಂಗೆ ನೋಡಿಕೊಂಡು ಖಾರ ಹಾಕ್ಕೊಳ್ಳಿ. ನಮ್ಮಲ್ಲಿ ಖಾರ ಸ್ಟ್ರಾಂಗ್ ಇದೆ, ಅದಕ್ಕೆ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಿಟಿಕೆ ಅಷ್ಟು ಅರಶಿನ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಅಥವಾ ಬೆಲ್ಲ ಹಾಕೋಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನೂ ಇದಾವೆ ಇದರಲ್ಲಿ ಹಾಕೋ ಇಂಗ್ರೀಡಿಯೆಂಟು, ಸ್ಕಿಪ್ ಮಾಡಬೇಡಿ. ಹಾಗೆ ನೋಡಿ, ಪೂರ್ತಿ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು, ಈರುಳ್ಳಿ ಸಣ್ಣ ಹೆಚ್ಕೊಂಡು ಹಾಕೊಂಡ್ಬಿಡ್ಬೇಕು ಫ್ರೆಂಡ್ಸ್. ಇದಕ್ಕೆ ಒಗ್ಗರಣೆ ಏನೂ ಬೇಕಾಗಿಲ್ಲ, ಎಣ್ಣೆಯಲ್ಲಿ ಹಾಕೋ ಅವಶ್ಯಕತೆ ಇಲ್ಲ. ಇದೇ ಥರ ಚಟ್ನಿ ಮಾಡಿರಿ, ಸಖತ್ತಾಗಿರುತ್ತೆ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ ಅಷ್ಟೇ. ಹಸಿಮೆಣಸಿನ್ಕಾಯಿನೂ ಹಾಕಬೇಕಲ್ವ, ಖಾರ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ.
ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಸಾಕಾಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ಚಟ್ನಿ ಮತ್ತು ಖಾರನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಎರಡು ನಿಮಿಷ ಕಲಿಸ್ಬಿಟ್ಟು ಬೇಯಿಸ್ಬಿಟ್ರೆ ಚಟ್ನಿ ರೆಡಿ ಆಗುತ್ತೆ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ, ಹುಳಿ ಹುಳಿ ಖಾರ ಖಾರ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನು. ಈ ಕಡೆ ಮಸಾಲೆ ರೊಟ್ಟಿಗೆ ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಬೌಲಾಗಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಜರಡಿ ಹಿಡ್ಕೊಳ್ಳಿ ಚೆನ್ನಾಗಿ, ಸಣ್ಣಗೆ ನೈಸಾಗಿರಬೇಕು ಅಕ್ಕಿ ಹಿಟ್ಟು, ಫ್ರೆಶ್ ಆಗಿರ್ಬೇಕು ಅಂದರೆ ಚೆನ್ನಾಗಿ ಬರ್ತವೆ ಅಕ್ಕಿ ರೊಟ್ಟಿ. ನೋಡಿ, ಚೆನ್ನಾಗಿ ಜರಡಿ ಹಿಡ್ಕೊತಾ ಇದ್ದೀನಿ. ಸ್ವಲ್ಪನೂ ಗಂಟಿರಬಾರ್ದು, ಅಂದ್ರೆ ಬೀಸಿ ಬಂದಮೇಲೆ ಬಿಸಿ ಇದ್ದಾಗ ಸ್ವಲ್ಪ ಅಲ್ಲಿ ಇಲ್ಲಿ ಗಂಟಾಗಿರ್ತವೆ ನೋಡಿ, ನೋಡಿಕೊಂಡು ಚೆನ್ನಾಗಿ ಜರಡಿ ಹಿಡ್ಕೊಳ್ಳಿ. ಒಂದು ಕಪ್ಪಷ್ಟು ರವೆ ಹಾಕ್ತಾಯಿದ್ದೀನಿ. ನೀವು ಚಿರೋಟಿ ರವೆನ ಹಾಕೋಬೋದು ಮತ್ತು ಉಪ್ಪಿಟ್ಟು ರವೆನೂ ಹಾಕೋಬೋದು. ಒಂದು ಬೌಲಿಗೆ ಒಂದು ಕಪ್ಪಷ್ಟು ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಬರ್ತವೆ ಫ್ರೆಂಡ್ಸ್ ತೆಳುವಾಗಿ ಮಾಡಿದ್ರೆ. ಅದಕ್ಕೆ ನೋಡಿ ತರಕಾರಿ ಎಲ್ಲ ಹೆರ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟು, ಈರುಳ್ಳಿ ಈರುಳ್ಳಿ ಎರಡು ದಪ್ಪಗಿರೋ ಈರುಳ್ಳಿ ಸಣ್ಣಾಗಿ ಚಾಪರಲ್ಲಿ ಚಾಪ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ನ ತುರಿದಿದ್ದೀನಿ. ಮತ್ತು ಸೊಪ್ಪು ಮಿಕ್ಸ್ ಸೊಪ್ಪು ತೊಗೊಂಡಿದ್ದೀನಿ ನಾನು, ಪುದೀನ, ಕೊತ್ತಂಬರಿ ಮತ್ತು ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಸ್ವಲ್ಪನೇ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಕರಿಬೇವು ಎಲ್ಲ ಯಾವುದೇ ತರಕಾರಿ ಇರಲಿ ನೀವು ಹೆಚ್ಚು ಹಾಕೋಬೋದು. ಕ್ಯಾಬೇಜ್ ಹಾಕೋಬೋದು, ಮತ್ತು ನಿಮ್ಗೆ ಬೇಕಾದಂಥ ತರಕಾರಿನ ತುರಿದ್ಬಿಟ್ಟು ಹಾಕೋಬೋದು. ನೋಡಿ, ಸೊಪ್ಪು ನೀವು ಯಾವುದೇ ಇದ್ರೂ ಸಣ್ಣ ಹೆಚ್ಚು ತೊಗೋಬೋದು, ಇದೇ ಸೊಪ್ಪು ಅಂತಲ್ಲ. ಜೀರಿಗೆ ನೋಡಿ, ಜೀರಿಗೆ ಮತ್ತು ಎಳ್ಳು ಹಾಕೋತಾ ಇದ್ದೀನಿ. ಎಳ್ಳು ಮತ್ತು ಸ್ಕಿಪ್ ಮಾಡಬೇಡಿ. ಒಂದು ಸ್ಪೂನಷ್ಟು ಎಳ್ಳು, ಸ್ವಲ್ಪ ಖಾರ, ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಅಜ್ವಾನ ಕೈಯಿಂದ ತಿಕ್ಕಿ ಹಾಕೋತಾ ಇದ್ದೀನಿ. ಈ ಮಸಾಲೆ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಅಜ್ವಾನ ಸ್ವಲ್ಪ ತಿಕ್ಕಿ ಹಾಕಿದ್ರೆ ಘಮ ಚೆನ್ನಾಗಿ ಬರುತ್ತೆ. ಸೊಪ್ಪು ನೀವು ಯಾವ್ದು ಬೇಕಾದ್ರೂ ಹಾಕೋಬೋದು ಫ್ರೆಂಡ್ಸ್. ಈ ರವೆ ಸ್ವಲ್ಪ ರವೆ ಹಾಕಿಬಿಟ್ಟು ಈ ಥರ ಅಕ್ಕಿ ಮಾಡೋದ್ರಿಂದ ತುಂಬಾ ಕ್ರಿಸ್ಪಿ ತಿನ್ನೋಕೆ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆಲ್ಲ ಚೆನ್ನಾಗಿರುತ್ತೆ, ಬ್ರೇಕ್ಫಾಸ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನಾವು ಒಂದು ಸಲ ಅಕ್ಕಿ ರೊಟ್ಟಿ ಮಾಡಿದ್ರೆ ಎರಡು ಟೈಮ್ ಆಗೋ ಥರ ಅಷ್ಟು ಹಿಟ್ಟು ಕಲಸಿಡ್ತೀವಿ. ಅಷ್ಟು ಇಷ್ಟ ನಮ್ಮ ಮನೆಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಮಗಳಿಗೆ ತುಂಬಾ ಇಷ್ಟ ಅಕ್ಕಿ ರೊಟ್ಟಿ. ಅದಕ್ಕೆ ನಾನು ಜಾಸ್ತಿನೇ ಮಾಡಿಟ್ಕೋತೀನಿ. ಒನ್ ಟೈಮಿಗೆ ಆಗೋಷ್ಟಲ್ಲ, ಎರಡು ಟೈಮಿಗೆ ಆಗೋಷ್ಟು ಮಾಡಿಟ್ಟಿರ್ತೀನಿ. ಮೊದಲು ಸ್ವಲ್ಪ ಈರುಳ್ಳಿ ಎಲ್ಲ ನೀರಿರುತ್ತೆ ನೋಡಿ, ಅದಕ್ಕೆ ಸೊಪ್ಪಲ್ಲೆಲ್ಲ ನೀರಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ಆಮೇಲೆ ಎಷ್ಟು ಬೇಕಷ್ಟು ನೀರು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ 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 ಹಾಕ್ಕೊಂಡು ಕಲಸಿ ನೋಡಿ. ಈ ಕಡೆ ತೆಳುವಾಗಿ ಭೀ ಇರಬಾರ್ದು, ಈ ಕಡೆ ಗಟ್ಟಿಯಾಗಿ ಭೀ ಇರಬಾರ್ದು, ಆ ಥರ ಮಾಡ್ಕೊಳ್ಳಿ ಅಂದರೆ ಚೆನ್ನಾಗಿರುತ್ತೆ. ನಾವು ಸಾಫ್ಟು ಮಾಡ್ಕೋಬೋದು ಅಕ್ಕಿ ರೊಟ್ಟಿ, ನಾವು ಕ್ರಿಸ್ಪಿನೂ ಮಾಡ್ಕೋಬೋದು ಈ ಥರ ಹಿಟ್ಟಿದ್ರೆ. ನೋಡಿ, ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಡಬೇಕು. ರವೆ ಹಾಕಿದ್ವಲ್ಲ, ಚೆನ್ನಾಗಿ ಗಟ್ಟಿಯಾಗುತ್ತೆ ಮತ್ತು ಕರೆಕ್ಟ್ ಹದ ಬರುತ್ತೆ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದರೂ ಮುಚ್ಚಿಡಬೇಕು ಫ್ರೆಂಡ್ಸ್. ನೋಡಿ, ಆಮೇಲೆ ನೋಡಿ ಹಿಟ್ಟು ಯಾವ ಹದಕ್ಕೆ ಬಂದಿರುತ್ತೆ ನೀವೇ ನೋಡ್ಕೊಳ್ಳಿ. ಕೈಗೆ ನೋಡಿ ಅಂಟೋದೇ ಇಲ್ಲ, ಆ ಥರ ಹಿಟ್ಟು ರವೆ ಎಲ್ಲ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಈ ಥರ ಪೇಪರ್ ಹೋಳಿಗೆ ಶೀಟ್ ಅಂತಾರಲ್ಲ, ಹೋಳಿಗೆ ಶೀಟ್ ತೊಗೊಳ್ಳಿ ಅಥವಾ ಪ್ಲಾಸ್ಟಿಕ್ ಪೇಪರ್ ತೊಗೊಳ್ಳಿ, ಬಟ್ಟೆ ಮೇಲೂ ಮಾಡ್ಕೋಬೋದು ಫ್ರೆಂಡ್ಸ್. ಅದು ಇದೇ ಬೇಕಂತಲ್ಲ, ಇದು ಈಸಿ ಆಗುತ್ತೆ ಅಂತ ನಾನು ತರಿಸಿರೋದು ಇದು.
ಆನ್ಲೈನಲ್ಲೆಲ್ಲ ಸಿಗ್ತಾ ಇದೆ ಈಗ ಈ ಥರ ಶೀಟು, ಹೋಳಿಗೆ ಶೀಟ್ ಅಂತಾರೆ, ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಥರ ರೊಟ್ಟಿ ಮಾಡಿದ್ರೂ ಬೇಗ ಬೇಗ ಆಗುತ್ತೆ, ಕಷ್ಟನೇ ಆಗೋದಿಲ್ಲ. ನೋಡಿ, ಸ್ವಲ್ಪ ಎಣ್ಣೆ ಒರೆಸ್ಬಿಟ್ಟು, ಸ್ವಲ್ಪನೇ ಎಣ್ಣೆ, ಇದಕ್ಕೆ ಜಾಸ್ತಿ ಎಣ್ಣೆನೇ ಹತ್ತೋದಿಲ್ಲ. ನೋಡಿ, ಸ್ವಲ್ಪ ಸ್ವಲ್ಪ ಉಳ್ಳೆ ತಗೊಂಡು ನೀವು ಯಾವ ಸೈಜಿನ ಬೇಕೋ ಆ ಸೈಜಿನ ರೊಟ್ಟಿನೂ ಮಾಡ್ಕೋಬೋದು. ಗಮ್ ಅಂತ ಇರುತ್ತೆ ಫ್ರೆಂಡ್ಸ್ ಮನೆ ತುಂಬ, ಅಷ್ಟು ಚೆನ್ನಾಗಿರುತ್ತೆ ಇದು ಅಕ್ಕಿ ರೊಟ್ಟಿ. ನೀವು ಖಾರ ಉಪ್ಪು ನೋಡಿಕೊಂಡು ನಿಮಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೋಬೋದು. ಇದೇ ಸೊಪ್ಪು ಅಂತಲ್ಲ, ನಾನು ಮೂರು ಥರ ಸೊಪ್ಪು ಹಾಕಿದ್ದೀನಿ. ಸ್ವಲ್ಪ ಪಾಲಕ್ ಇತ್ತು, ಸ್ವಲ್ಪ ಸಬ್ಸಿಗೆ ಇತ್ತು, ಒಂದು ಕಟ್ಟಷ್ಟು ಮೆಂತ್ಯ ಇತ್ತು, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಎಲ್ಲ ಸಣ್ಣಗೆ ತೊಳೆದ್ಬಿಟ್ಟು ಸಣ್ಣಗೆ ಹೆರ್ಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನು ಸಣ್ಣಗೆ ಹೆರ್ಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಗ್ರೀನ್ ಪೇಸ್ಟ್, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಪೇಸ್ಟು ಹಾಕೋಬೋದು. ಕ್ಯಾಬೇಜ್ ಎಲ್ಲ ಕಟ್ ಮಾಡಿ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮೀಡಿಯಮ್ ಆಗಿ ಚೆನ್ನಾಗಿ ತಟ್ಕೋಬೇಕು. ನೋಡಿ, ಎಷ್ಟು ತೆಳುವಾಗಿದೆ ಅಲ್ವಾ. ತೆಳುವಾದರೆ ಏನಾಗುತ್ತೆ, ತಿನ್ನೋಕೆ ಚೆನ್ನಾಗಿರುತ್ತೆ. ದಪ್ಪ ಆದರೆ ಸ್ವಲ್ಪ ಮೆತ್ತಗಿರುತ್ತೆ. ನಿಮಗೆ ಮೆತ್ತಗೆ ಬೇಕು, ಸಾಫ್ಟಾಗಿ ಬೇಕಂದ್ರೆ ಸ್ವಲ್ಪ ಮೀಡಿಯಮ್ ದಪ್ಪವಾಗಿ ಲಟ್ಟಿಸ್ಕೊಳ್ಳಿ, ಕೈಲಿ ತಟ್ಕೊಳ್ಳಿ. ತೆಳುವಾಗಿ ಬೇಕಂದರೆ ತೆಳುವಾಗಿ ತಟ್ಟಿಸ್ಕೊಳ್ಳಿ. ನೋಡಿ, ಈ ಥರ ಹಾಕಿ ಒಂದು ಎರಡು ನಿಮಿಷ ಬಿಟ್ಟರೆ, ಎರಡು ಸೆಕೆಂಡ್ ಬಿಟ್ಟರೆ ಸಾಕು, ಎಲ್ಲನೂ ಮೇಲ್ಗಡೆ ಹೋಳೆ ಶೀಟ್ ಹೋಳಿಗೆ ಶೀಟು ಬಿಟ್ಬಿಡುತ್ತೆ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮೇಲೆ ಮುಚ್ಚಿಬಿಟ್ರೆ ಏನಾಗುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಸಾಫ್ಟು ಬೇಕಂದರೆ ಸಾಫ್ಟ್ ಮಾಡ್ಕೋಬೋದು, ಕ್ರಿಸ್ಪಿ ಬೇಕಂದರೆ ಕ್ರಿಸ್ಪಿನೂ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಸಾಫ್ಟ್ ಬೇಕಂದರೆ ಬೇಗ ಲಿಡ್ನ ತೆಗೆದುಬಿಡಿ, ಮೇಲಿಂದ ಸಾಫ್ಟ್ ಆಗುತ್ತೆ. ನೋಡಿ, ಈ ಥರ. ನಿಮ್ಗೆ ಕ್ರಿಸ್ಪಿ ಬೇಕಂದರೆ ಇನ್ನೊಂದು ಮಾಡಿ ತೋರಿಸ್ತೀನಿ. ಜಾಸ್ತಿ ಟೈಮು ಲಿಡ್ನ ಕ್ಲೋಸ್ ಮಾಡಿ ಬಿಡಬೇಕು, ಆಮೇಲೆ ಕ್ರಿಸ್ಪಿ ಆಗುತ್ತೆ. ಹೈ ಫ್ಲೇಮ್ ಇಟ್ಟು ಬೇಯಿಸ್ಕೋಬೇಕು ಫ್ರೆಂಡ್ಸ್, ಅಂದ್ರೇ ಚೆನ್ನಾಗಿರುತ್ತೆ. ಲೋ ಫ್ಲೇಮ್ ಬೇಯಿಸ್ಕೊಂಡ್ರೆ ಟೇಸ್ಟಿಯಾಗಿರೋದಿಲ್ಲ. ನೋಡಿ, ಎಷ್ಟು ಮಸ್ತಾಗಿದೆ ನೋಡಿ ಅಕ್ಕಿ ರೊಟ್ಟಿ. ವಾ, ಬಾಯಲ್ಲಿ ನೀರು ಬರ್ತಾಯಿದೆ ನೋಡಿ, ಸಖತ್ತಾಗಿರುತ್ತೆ ಇದು ಕಾಂಬಿನೇಷನ್. ಚಟ್ನಿ ಜೊತೆ ಅಂತೂ ತುಂಬ ರುಚಿಯಾಗಿರುತ್ತೆ. ಯಾವುದಾದ್ರೂ ಪಲ್ಯ ಜೊತೆನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೇನೂ ತಿನ್ಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ತುಪ್ಪ ಒರೆಸ್ಕೊಂಡು. ನೋಡಿ, ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಎಷ್ಟು ಬೇಕಷ್ಟು ಉಳ್ಳೆ ತಗೊಂಡು ನಿಧಾನಕ್ಕೆ ಈ ಥರ ಸುತ್ತ ತಿಡ್ಕೋತ ಹೋದರೆ ನೋಡಿ ಎಷ್ಟು ಮಸ್ತ್ ಅಕ್ಕಿ ರೊಟ್ಟಿ, ಎಲ್ಲೂ ಕಟ್ಟು ಆಗಿಲ್ಲ ನೋಡಿ, ಅಷ್ಟು ಮಸ್ತ್ ಸಾಫ್ಟಾಗಿ ಬಂದಿದೆ. ರವೆ ಹಾಕೋದಂತ ಗೊತ್ತೇ ಇಲ್ಲ. ರವೆಯಿಂದ ಇಷ್ಟು ಮಸ್ತಾಗಿರೋ ಅಕ್ಕಿಯಲ್ಲಿ ಮಿಕ್ಸ್ ಮಾಡಿರೋ ಅಂತಹ ಅಕ್ಕಿ ರೊಟ್ಟಿ, ಮಸಾಲೆ ಅಕ್ಕಿ ರೊಟ್ಟಿ ಹೇಗೆ ಬಂದಿದೆ ನೋಡಿ. ಎರಡು ಸೆಕೆಂಡ್ ಬಿಟ್ಟರೆ ಅದು ಮೇಲ್ಗಡೆ ಶೀಟು ತೆಗಿಬೋದು, ಅದೇನು ಸುಟ್ಟು ಹೋಗೋದಿಲ್ಲ. ಸ್ವಲ್ಪ ಎಣ್ಣೆ ಹಾಕಿ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಬಿಟ್ರೆ, ಜಾಸ್ತಿ ಹೊತ್ತು ಲಿಡ್ ಕ್ಲೋಸ್ ಮಾಡಿದ್ರೆ ಕ್ರಿಸ್ಪಿ ಆಗುತ್ತೆ, ಬೇಗ ತೆಗೆದ್ರೆ ಸಾಫ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇನ್ನೊಂದು ಸ್ವಲ್ಪ ಹೀಗೆ ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ಮಾಡಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ನೋಡಿ, ಎಷ್ಟು ಮಸ್ತಾಗಿ ಬಂದಿದ್ದಾವೆ. ತುಂಬಾ ರುಚಿಯಾಗಿರುತ್ತೆ. ನೀವು ಲಂಚ್ ಬಾಕ್ಸಿಗೆ ಮಾಡ್ಕೋಬೋದು, ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು, ಡಿನ್ನರಿಗೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿಂದರೆ ಈ ಕ್ಲೈಮೇಟಿಗೆ ಈ ಥರ ಅಕ್ಕಿ ರೊಟ್ಟಿ ಹುಳಿ ಹುಳಿ ಖಾರ ಖಾರ ಚಟ್ನಿ ಜೊತೆ ತಿಂದರೆ ಏನಂತೀರ, ಒಳಗಡೆ ಮಳೆ ಬೇರೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ತುಂಬಾ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಮತ್ತು ನಿಮ್ಮ ಮನೇಲಿ ಹೇಗಂದರು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್.
ತುಂಬಾ ರುಚಿಯಾಗಿರುತ್ತೆ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಯಾವುದೇ ತರಕಾರಿ ಸೊಪ್ಪು ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ರವೆ ಹಾಕಿರೋ ಅಕ್ಕಿ ರೊಟ್ಟಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಲೈಕ್ ಮಾಡದೆ ಹಾಗೆ ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ. ಮತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದಂತೂ ಮರಿಬೇಡಿ. ಒಂದು ಸಲ ಟ್ರೈ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಒಂದು ಮೆಸೇಜ್ ಹಾಕಿ, ಕಮೆಂಟ್ ಹಾಕಿ, ಮತ್ತು ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ ವಿಡಿಯೋದ ವಿಶೇಷತೆ ಎಲ್ಲ. ಮತ್ತು ನಿಮಗೆ ಹೇಗೆ ಅನ್ನಿಸ್ತು ಅಂತ ತಪ್ಪದೆ ತಿಳಿಸಿ. Like thank you for watching friends.